ಅದಾದ ಮೇಲೆ ಇವತ್ತು ಸಾಕಷ್ಟು ದುಃಖನ ಮರೆಮಾಚುವಂತಹ ಒಂದು ನಗು ಆಗಿರ್ಬೋದು, ಅಥವಾ ಗಡ್ಡ ಬೆಳೆದು ನಿಂತಿರುತ್ತೆ, ಕಣ್ಣುಗಳು ಒಳಗೋಗಿರುತ್ತೆ, ಒಂಥರ ಮನಸ್ಸಿನಲ್ಲಿ ಪ್ರೀತಿನೇ ಇಲ್ಲದೆ ಇರೋ ಭಾವನೆ ತುಂಬಿಕೊಂಡಿರುತ್ತೆ. ಈ ರೀತಿ ಸಾಕಷ್ಟು ಜನ ಫೇಸ್ ಮಾಡಿರ್ತಾರೆ. ಶಾಲೆಗೆ ಹೋಗೋ ಸಮಯದಲ್ಲಿ ಸಂಜೆ ಬಂದು ಕೆಲ್ಸಕ್ಕೆ ಹೋಗು, ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿದ್ರಂತೆ. ನನ್ನ ಕೆಲ್ಸನ ನನ್ನ ಹತ್ರನೇ ಮಾಡಿಸ್ತಾ ಇದ್ರಂತೆ. ಚಾಕ್ಲೇಟು ಐಸ್ ಕ್ರೀಮು ಬೇಕು ಅಂತ ಕೇಳಿದಾಗ ಬಾಳೆಹಣ್ಣು ಖರ್ಜೂರ ತಂದ್ಕೊಡ್ತಾ ಇದ್ರಂತೆ. ಯಾಕೆ ನಮ್ಮಪ್ಪ ಹೀಗೆ ಎಲ್ಲದಕ್ಕೂ ನನಗೆ ವಿರುದ್ಧ, ನಾನಂದ್ರೆ ಅವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಸಮಾಜದಲ್ಲಿ ನಾನಿವತ್ತು ಪ್ರಸಿದ್ಧ ವ್ಯಕ್ತಿ, ಎಲ್ರಿಗೂ ಬೇಕಾದ ವ್ಯಕ್ತಿ, ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನನ್ನದೇ ಆದಂಥ ಹೆಸರು ಬರ್ತಾ ಇದೆ, ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದು ಇವತ್ತು ನಾನಾಗಿದ್ದೀನಿ. ಆದರೆ ಇವತ್ತು ನಾನು ಈ ಸ್ಥಾನಕ್ಕೆ ಬರೋಕೆ ಎಷ್ಟೋ ವರ್ಷಗಳು ಬೇಕಾಯಿತು. ಏನಾದರೂ ಸಾಧಿಸಿಯೇ ತೀರಬೇಕು ಅನ್ನೋ ಹಠ ಇವತ್ತು ನನ್ನನ್ನು ಇಲ್ಲಿ ತಂದು ನಿಲ್ಲಿಸಿದೆ. ಆದರೆ ನಾನಿವತ್ತು ಯಶಸ್ವಿ ವ್ಯಕ್ತಿಯಾಗಿದ್ದೀನಿ. ಆದರೆ ಈ ಯಶಸ್ವಿ ವ್ಯಕ್ತಿಯ ಹಿಂದೆ ಯಾರೆಲ್ಲ ಪರಿಶ್ರಮಿಸಿದ್ರು ಅನ್ನೋದನ್ನ ಮರ್ತ್ಬಿಟ್ಟಿದ್ದೀನಿ. ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಆ್ಯಂಡ್ ಈ ಚಾಪ್ಟರ್ ಹೆಸರು ಹೇಳೋಕೆ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಾನು ಮರ್ತೇ ಹೋಗ್ತೀನಿ, ಅವಾಗವಾಗ ಯಾರು ನೆನಪು ಮಾಡ್ತಾರೆ, ಅವಾಗ ಹೇಳಬೇಕಾಗತ್ತೆ. ಓಕೆ, ಸೊ ಏನು ಚಾಪ್ಟರ್ ಹೆಸರು ಅಂತ ಅಂದರೆ ಇನ್ನು ತಡ ಮಾಡಬೇಡಿ ಪ್ಲೀಸ್ ಅಂತ. ಏನ್ರಲ್ಲಿ ತಡ ಮಾಡ್ತಾ ಇದ್ದೀವಿ ನಾವು, ನಮಗೆ ಗೊತ್ತಿಲ್ಲದೆ ಎಲ್ಲೆಲ್ಲಿ ನಾವು ತಡ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೋಡೋಣ. ಇದು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಾನು ಕೆಲವೊಂದು ಚಾಪ್ಟರ್ನ ಒಂದು ಸ್ವಲ್ಪ ಪ್ಯಾರಾ ನೋಡಿ ಮಧ್ಯ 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 ತೊಗೊಂಡು ನಾನು ಅದನ್ನು ಒಂದು 10 ನಿಮಿಷದಲ್ಲಿ ಕವರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬಟ್ ಇದನ್ನು ಸಂಪೂರ್ಣವಾಗಿ ನಾವು ನೋಡಬೇಕು ಅಂದಾಗ ಒಂದು 20 ಮಿನಿಟ್ಸ್ 25 ಮಿನಿಟ್ಸ್ ಆದರೂ ಬೇಕು ನೀಟಾಗಿ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ನಾನು ಶಾರ್ಟಾಗಿ ಹೇಳ್ತಾ ಇದ್ದೀನಿ. ಬಟ್ ಈ ಸ್ಟೋರಿ ಹೇಗಿದೆ ಇವಾಗ ಹೇಳಕ್ಕೆ ಹೋಗ್ತಾ ಇರೋದು, ಇನ್ನೂ ತಡ ಮಾಡಬೇಡಿ ಪ್ಲೀಸ್. ಒಬ್ಬ ಹುಡುಗ, ಓಕೆ, ಅಥವಾ ನಾವು ಇವಾಗ ಬೆಳೆದು ನಿಂತಿರುವಂಥ ಹುಡುಗ, ಮದುವೆ ಆಗಿರೋ ಹುಡುಗ ಅಂತ ಅನ್ಕೊಳ್ಳೋಣ. ಹೇಗೆ ಹೇಗೆ ಒಂದೊಂದು ಸಿಚುಯೇಷನ್ ಅವ್ರು ಫೇಸ್ ಮಾಡ್ತಾ ಇರ್ತಾರೆ, ಎಲ್ಲೆಲ್ಲಿ ಅವರು ಎಡವುತ್ತಾರೆ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ. ಓಕೆ, ಒಂದು ಹುಡುಗಿನ ಒಂದು ಹುಡುಗ ಪ್ರೀತಿಸ್ತಾ ಇದ್ನಂತೆ. ನನಗೆ ಅವಳಂದ್ರೆ ಪ್ರಾಣ, ಅವಳನ್ನ ನೋಡದೇ ಇರುವಂತಹ ದಿನ ಇಲ್ಲ, ಆ್ಯಂಡ್ ಆ ರೀತಿ ದಿನಾನ ಕಳೆಯೋಕೆ ನನಗೆ ಕಷ್ಟ. ಅವಳು ಮುಟ್ಟದಂಥ ನಾಯಿ ಕೂಡ ನಾನು ಮುಟ್ಟಕ್ಕಿಷ್ಟ, ಅವಳು ತುಳಿದು ಹೋದ ಮಣ್ಣು ಕೂಡ ನನಗಿಷ್ಟ, ಅವಳು ಕುತ್ಕೊಳ್ಳೋ ಸ್ಥಳ ಇಷ್ಟ, ಅವಳು ತಿನ್ನೋ ಐಸ್ ಕ್ರೀಮ್ ಫ್ಲೇವರ್ ಇಷ್ಟ, ಅವಳು ಹೋಗೋ ದೇವಸ್ಥಾನ ಪ್ರಸಾದ ಎಲ್ಲವೂ ಇಷ್ಟ. ಯಾಕಂದರೆ ಅವಳೇ ನನಗಿಷ್ಟ, ಅವಳೇನು ಮಾಡ್ತಾಳೆ ಅದೆಲ್ಲ ಇಷ್ಟ, ಅವಳಿಗೇನು ಇಷ್ಟ ಅದೆಲ್ಲ ನನಗಿಷ್ಟ. ಹೀಗೆ ತುಂಬ ದಿನದಿಂದ ಆ ಹುಡುಗಿನ ಬಹಳ ಫಾಲೋ ಮಾಡಿ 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 ಪ್ರೀತಿಸಿದ್ನಂತೆ. ಪ್ರೀತಿಸ್ಬಿಟ್ಟು ಒಂದು ದಿನ ಈ ಹುಡುಗ ಹೋಗ್ಬಿಟ್ಟು ಅವರ ಏನು ಹುಡುಗಿ ಹತ್ರ ಹೋಗಿ ಲವ್ ಪ್ರಪೋಸ್ ಮಾಡಿದಾಗ ಆ ಹುಡುಗಿ, ನೀನು ತುಂಬ ತಡ ಮಾಡಿಬಿಟ್ಟೆ, ನಂಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಾಳಂತೆ. ಅದಾದ ಮೇಲೆ ಇವತ್ತು ಸಾಕಷ್ಟು ದುಃಖನ ಮರೆಮಾಚುವಂತಹ ಒಂದು ನಗು ಆಗಿರ್ಬೋದು, ಅಥವಾ ಗಡ್ಡ ಬೆಳೆದು ನಿಂತಿರುತ್ತೆ, ಕಣ್ಣುಗಳು ಒಳಗೋಗಿರುತ್ತೆ, ಒಂಥರ ಮನಸ್ಸಿನಲ್ಲಿ ಪ್ರೀತಿನೇ ಇಲ್ಲದೆ ಇರೋ ಭಾವನೆ ತುಂಬಿಕೊಂಡಿರುತ್ತೆ. ಈ ರೀತಿ ಸಾಕಷ್ಟು ಜನ ಫೇಸ್ ಮಾಡಿರ್ತಾರೆ. ಅಂದರೆ ಇನ್ನೇನು ಹೋಗಿ ಲವ್ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋಷ್ಟರಲ್ಲಿ ಅವರಿಗೆ ಮದುವೆ ಆಗ್ಬಿಟ್ಟಿರುತ್ತೆ ಅಥವಾ ಎಂಗೇಜ್ಮೆಂಟ್ ಆಗ್ಬಿಟ್ಟಿರುತ್ತೆ. ಎಷ್ಟೋ ಸಲ ಜಗಳ ಆಡಿರ್ತಾರೆ, ಇಲ್ಲ ಮತ್ತೆ ನಾವು ಒಂದಾಗೋಣ ಅಂದ್ಬಿಟ್ಟು ಮತ್ತೆ ಸಾರಿ ಕೇಳೋಣ ಅಂತ ಬರೋಷ್ಟರಲ್ಲಿ ಅವ್ರಿಗೆ ಲೈಫ್ ಮೂವ್ ಆನ್ ಆಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ತಡ ಮಾಡಬೇಡಿ ಪ್ಲೀಸ್ ಅಂತ. ಓಕೆ, ಇದು ಒಂದು ಪಾರ್ಟ್, ನಾವಿದ್ರಲ್ಲಿ ಒಂದು ಕಲ್ತ್ಕೊಳ್ಳೋಣ. ನೆಕ್ಸ್ಟ್ ಬಂದ್ಬಿಟ್ಟು, ಎಲ್ರಿಗೂ ಒಳ್ಳೆ ಅಪ್ಪ ಅಮ್ಮ ಇರ್ತಾರೆ, ಮಕ್ಕಳಂದ್ರೆ ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ, ಸಾಲ ಸೂಲ ಮಾಡಿ ಮಕ್ಕಳ ಖುಷಿಗೋಸ್ಕರ ಅವರು ಹಾರ್ಡ್ ವರ್ಕ್ ಮಾಡ್ತಾರೆ. ಆದ್ರೆ ನಮ್ಮಪ್ಪ ಯಾಕೆ ಹೀಗೆ, ನಮ್ಮಮ್ಮ ಯಾಕೆ ಹೀಗೆ ಅಂತ ಇವರೊಬ್ರು ಪ್ರಶ್ನೆ ಮಾಡ್ಕೋತಾ ಇದ್ರಂತೆ. ಯಾಕೆ ಅಂದ್ರೆ ಶಾಲೆಗೆ ಹೋಗೋ ಸಮಯದಲ್ಲಿ ಸಂಜೆ ಬಂದು ಕೆಲ್ಸಕ್ಕೆ ಹೋಗು, ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿದ್ರಂತೆ. ನನ್ನ ಕೆಲ್ಸನ ನನ್ನ ಹತ್ರನೇ ಮಾಡಿಸ್ತಾ ಇದ್ರಂತೆ. ಚಾಕ್ಲೇಟು ಐಸ್ ಕ್ರೀಮು ಬೇಕು ಅಂತ ಕೇಳಿದಾಗ ಬಾಳೆಹಣ್ಣು ಖರ್ಜೂರ ತಂದ್ಕೊಡ್ತಾ ಇದ್ರಂತೆ. ಯಾಕೆ ನಮ್ಮಪ್ಪ ಹೀಗೆ ಎಲ್ಲದಕ್ಕೂ ನನಗೆ ವಿರುದ್ಧ, ನಾನಂದ್ರೆ ಅವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಅಂತ ಅನ್ಕೊಳ್ತಾ ಇದ್ರಂತೆ. ಯಾವಾಗ್ಲೂ ಕೂಡ ಅಪ್ಪನನ್ನ ದ್ವೇಷಿಸುತ್ತಲೇ ಬೆಳೆದ್ಬಿಟ್ರಂತೆ. ನನಗೆ ಅರಿವಿಗೆ ಬಾರದೆ ಬದುಕಿನ ಕಲೆಯನ್ನ ಅವ್ರು ನನಗೆ ಕಲಿಸಿದ್ದಾರೆ ಅನ್ನೋದು ನನಗೆ ಬಹಳ ವರ್ಷಗಳಾದ್ಮೇಲೆ ಅರಿವಾಯಿತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಚಾಕ್ಲೇಟ್ ಐಸ್ ಕ್ರೀಮ್ ತಿಂದು ಬೆಳೆದಂತ ನನ್ನ ಸ್ನೇಹಿತರಾಗಿರ್ಬೋದು ಅಥವಾ ಕೆಲವರಾಗಿರ್ಬೋದು ಸಾಕಷ್ಟು ಅನಾರೋಗ್ಯದಲ್ಲಿದ್ದಾರೆ. ಆದ್ರೆ ನಾನಿವತ್ತು ತುಂಬಾನೇ ಆರೋಗ್ಯವಾಗಿರೋದಕ್ಕೆ ಕಾರಣ ನನ್ನ ತಂದೆ ತಾಯಿ ನನಗೆ ಹಾಕಿರುವಂತಹ ಆರೋಗ್ಯದ ವಿಷಯಗಳು ಕಾರಣ, ಆರೋಗ್ಯವಂತ ಆಹಾರಗಳ ಬಗ್ಗೆ ನನಗೆ ತಿಳಿಸಿರೋ ಜ್ಞಾನ ಕಾರಣ ಅನ್ನೋದು ಅರ್ಥ ಆಯ್ತು. ನನ್ನ ಆರೋಗ್ಯದ ಬಗ್ಗೆ ಅವ್ರು ಹೆಚ್ಚು ಯೋಚನೆ ಮಾಡಿದ್ದಾರೆ ಅನ್ನೋ ಭಾವನೆ ನನಗೆ ಅರ್ಥ ಆಯ್ತು. ಶಾಲೆ ಮುಗಿಸ್ಕೊಂಡು ನನ್ನನ್ನು ಕೆಲ್ಸಕ್ಕೆ ಕಳಿಸ್ತಾ ಇದ್ರಲ್ವಾ, ಆದ್ರೆ ನನ್ನ ದುಡ್ಡಲ್ಲೇ ನಾನು ವಿದ್ಯಾಭ್ಯಾಸ ಮುಗಿಸಿ ನನ್ನ ಜೀವನನ ನಾನೇ ಕಟ್ಕೊಂಡಾಗ ಆಗುವಂತಹ ಸಾರ್ಥಕ ಭಾವನೆನ ನನಗೆ ಕ್ರಿಯೇಟ್ ಮಾಡಿಸ್ಬೇಕು ಅಂತಾನೆ ನನ್ನ ಪೇರೆಂಟ್ಸ್ ನನಗೆ ಈ ರೀತಿ ಬೆಳೆಸಿದ್ರು.
ಈ ಭಾವನೆ ನನಗೆ ಅರ್ಥ ಆಗೋಕೆ ಬಹಳ ತಡವಾಗ್ಬಿಟ್ಟಿತ್ತು. ಇಷ್ಟಕ್ಕೆಲ್ಲ ಕಾರಣ ಆದ ನನ್ನ ತಂದೆ ಅಥವಾ ತಾಯಿ ಯಾವತ್ತಾದ್ರೂ ಒಂದಿನ ನಾನು ಅವ್ರಿಗೆ thanks ಹೇಳಿದ್ದೇನಾ ಅಂದಾಗ ಇಲ್ಲ, ಹೇಳಿರ್ಲಿಲ್ಲ. ನಾನು ಎಂಥ ಮಗ ಆಗ್ಬಿಟ್ಟೆ, ಹೋಗ್ಬಿಟ್ಟು ಅಟ್ಲೀಸ್ಟ್ ನಾನು thanks ಹೇಳಬೇಕು ಅಂತ ಹೇಳಿ ಮೊದಲು ಫೋನ್ ಮಾಡಿದೆ. ನಮ್ಮಮ್ಮ ಫೋನ್ ತಗೊಂಡ್ರು. ತಗೊಂಡು ನೀನು ಬೇಗ ಹೊರಟು ಬಾರೋ, ನಿಮ್ಮಪ್ಪ ತುಂಬ ಹುಷಾರಿಲ್ಲ, ನಿಮ್ಮಪ್ಪಂಗೆ ತುಂಬ ಹುಷಾರಿಲ್ಲ ಅಂತ ಹೇಳಿ ಫೋನ್ ಇಟ್ಬಿಟ್ರು. ಸೊ ನಾನು ತುಂಬ ಬೇರೆ ಕಡೆ ಬಂದು ನನ್ನದೇ ಆದಂಥ ಒಂದು ಬಿಸ್ನೆಸ್ನ ಕಟ್ಕೊಂಡು ಬೇರೆ ಕಡೆ ನಾನು ಜೀವಿಸ್ತಾ ಇದ್ದೆ. ಹಾಗಾಗಿ 2 ದಿನ ಆಯಿತು ನಾನು ಅವ್ರನ್ನ ನೋಡೋಕೆ. ದಾರಿಯುದ್ದಕ್ಕೂ ಹಳೆಯ ನೆನಪುಗಳು ಜೇನು ನೊಣದಂತೆ ಮುತ್ತಕ್ಕೆ ಶುರುವಾಗಿತ್ತು. ನಮಗೋಸ್ಕರ ಏನೆಲ್ಲ ಮಾಡಿದ ನನ್ನ ತಂದೆ ಒಂದು ದಿನನಾದ್ರೂ ನಾನು ಅವ್ರು ನನಗೇನೆಲ್ಲ ಮಾಡಿದ್ರು ಅಂತ ನನಗೆ ಹೇಳಲೇ ಇಲ್ಲ. ಎಷ್ಟೇ ನಾನು ದ್ವೇಷಿಸಿದ್ರು ಕೂಡ ಅದನ್ನ ನಗ್ತಾ ಸ್ವೀಕರಿಸಿದ್ರು. ಹೆಜ್ಜೆ ಹೆಜ್ಜೆಲೂ ನನ್ನ ಒಳ್ಳೆಯದನ್ನೇ ಬಯಸಿದ್ರು. ಸ್ವಾಭಿಮಾನ, ಸ್ವಾವಲಂಬನೆ ಜೀವನವನ್ನ ನನಗೆ ಕಲಿಸಿದ್ರು. ಅದು ಕೂಡ ನನಗೆ ಗೊತ್ತಾಗಿದ್ದು ಮನೆ ತಲುಪುವಷ್ಟೊತ್ತಿಗೆ. ಇದೆಲ್ಲ ಯೋಚನೆ ಮಾಡ್ತಾ ಹೋಗೋಷ್ಟರಲ್ಲಿ ಮನೆಯಲ್ಲಿ ಸ್ಮಶಾನ ಮೌನ ಇತ್ತು. ಯಾಕಂದ್ರೆ ನನ್ನ ತಾಯಿ ಹೇಳಿದ್ರು, ನೀನು ತಡವಾಗಿ ಬಂದ್ಬಿಟ್ಟೆ, ನಿಮ್ಮಪ್ಪ ಹೊರಟೋದ್ರು ಅಂತ. ಈ ಥರ ಎಷ್ಟೋ ಸಿಚುಯೇಷನ್ಸ್ ಎಷ್ಟೋ ಜನರ ಜೀವನದಲ್ಲಿ ನಡೆದಿರುತ್ತೆ. ಹಾಗಾಗಿ ಇಲ್ಲೇನು ಹೇಳ್ತಾ ಇದ್ದಾರೆ, ಆ ಒಂದು ತಡ ಮಾಡೋಕ್ಕೆ ಮುಂಚೆ ಅಟ್ಲೀಸ್ಟ್ ಅರಿವನ್ನ ನಾವು ಮಾಡಿಕೊಂಡು ಹೋಗಿ thanks ಹೇಳಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಮೊದಲನೇ ಒಂದು ಕಾನ್ಸೆಪ್ಟಲ್ಲಿ ನಾವು ನೋಡಿದ್ವಿ, ಪ್ರೀತಿ ಯಾರಿಗಾದ್ರೂ ಎಕ್ಸ್ಪ್ರೆಸ್ ಮಾಡಬೇಕು ಅಂತಿದ್ರೆ ಹೋಗಿ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿ ಅಂತ. ಇಲ್ಲಿ ನಾವು ನೋಡಿದ್ವಿ, ಯಾರಿಗಾದ್ರೂ thanks ಹೇಳಬೇಕು ಅಂತ ಇದ್ರೆ ಹೋಗಿ ಮೊದಲು thanks ಹೇಳಿ ಅಂತ. ಹಾಗೆ ಇನ್ನೊಂದು ನೋಡೋಣ, ಇದೇ ವ್ಯಕ್ತಿಯ ಇನ್ನೊಂದು ಕತೆ. ಸಮಾಜದಲ್ಲಿ ನಾನಿವತ್ತು ಪ್ರಸಿದ್ಧ ವ್ಯಕ್ತಿ, ಎಲ್ರಿಗೂ ಬೇಕಾದ ವ್ಯಕ್ತಿ, ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನನ್ನದೇ ಆದಂಥ ಹೆಸರು ಬರ್ತಾ ಇದೆ, ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದು ಇವತ್ತು ನಾನಾಗಿದ್ದೀನಿ. ಆದರೆ ಇವತ್ತು ನಾನು ಈ ಸ್ಥಾನಕ್ಕೆ ಬರೋಕೆ ಎಷ್ಟೋ ವರ್ಷಗಳು ಬೇಕಾಯಿತು. ಏನಾದರೂ ಸಾಧಿಸಿಯೇ ತೀರಬೇಕು ಅನ್ನೋ ಹಠ ಇವತ್ತು ನನ್ನನ್ನು ಇಲ್ಲಿ ತಂದು ನಿಲ್ಲಿಸಿದೆ. ಆದರೆ ನಾನಿವತ್ತು ಯಶಸ್ವಿ ವ್ಯಕ್ತಿಯಾಗಿದ್ದೀನಿ. ಆದರೆ ಈ ಯಶಸ್ವಿ ವ್ಯಕ್ತಿಯ ಹಿಂದೆ ಯಾರೆಲ್ಲ ಪರಿಶ್ರಮಿಸಿದ್ರು ಅನ್ನೋದನ್ನ ಮರ್ತ್ಬಿಟ್ಟಿದ್ದೀನಿ. ಮನೆ ಮಠ ಅಷ್ಟೇ ಯಾಕೆ, ತಮ್ಮ ತಂಗಿ ಮಕ್ಕಳ ಜವಾಬ್ದಾರಿ ಎಲ್ಲವನ್ನೂ ಕೂಡ ನಾನು ನನ್ನ ಹೆಂಡತಿ ಮೇಲೆ ಹಾಕಿ ನಾನು ದುಡಿಯೋಕೆ ಮಾತ್ರನೇ ಬಂದಿದ್ದೀನಿ. ಪಾಪ ಇವತ್ತು ನನ್ನ ಹೆಂಡತಿ ನನಗೋಸ್ಕರ ಅವಳ ಒಂದು ಕೆರಿಯರ್, ಅವಳ ಕನಸುಗಳನ್ನ ತ್ಯಾಗ ಮಾಡಿದ್ದಾಳೆ. ಆದರೆ ಇದು ನನಗೆ ಅರ್ಥನೇ ಆಗಿರಲಿಲ್ಲ. ನನ್ನ ಸಕ್ಸಸ್, ನನ್ನ ಅಚೀವ್ಮೆಂಟ್, ನನಗೆ ಹೊಗಳಿಕೆ ತಗೊಂಡು ನಾನು ಜನಗಳ ಮಧ್ಯೆ ಓಡಾಡ್ತಾ ಇದ್ದೀನಿ. ಆದರೆ ಮನೆಯಲ್ಲಿ ನನ್ನ ಹಿಂದೆ ಶ್ರಮಿಸ್ತಾ ಇರುವಂತಹ ನನ್ನ ಹೆಂಡತಿ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಹೊರಗಡೆ ಎಲ್ಲವನ್ನೂ ಗೆದ್ದೆ ಅಂತ ಅನ್ಕೊಳ್ತಾ ಇದ್ದೀನಿ, ಆದರೆ ಮನೆಯನ್ನ ಗೆದ್ದು ಇವತ್ತು ಅವಳು ಆ ಮನೆಯ ಜವಾಬ್ದಾರಿನ ತಗೊಂಡಿದ್ದಾಳೆ. ಇಲ್ಲ ಅಂದಿದ್ರೆ ಇವತ್ತು ನಮ್ಮ ಮನೆ ಒಡೆದೋಗ್ಬೇಕಾಗಿತ್ತು. ಎಲ್ಲವನ್ನೂ ಮೌನದಿಂದ ಸ್ವೀಕರಿಸಿದಾಳೆ. ಎಷ್ಟೋ ಎಷ್ಟೋ ಸಲ ದುಃಖದಿಂದ ಒಳಗಡೆ ನುಂಗಿದಾಳೆ, ಹೇಳಕ್ ಆಗದೇ ಇರುವಂಥ ವಿಚಾರಗಳನ್ನ. ಇವತ್ತು ನಾನು ಜನರನ್ನ ಗೆದ್ದಿದ್ದೀನಿ, ಆದ್ರೆ ನನ್ನ ಮನೆಯನ್ನ ನಾನು ಗೆದ್ದಿಲ್ಲ.
ಇವತ್ತು ನಾನು ಈಗ ಯೋಚನೆ ಮಾಡ್ತಾ ಇದ್ದೀನಿ, ನಾನು ಯಶಸ್ವಿ ಆಗಿರೋದು ನಾನಾ ಅಥವಾ ಅವಳ ಅಂತ. ನಾನಾ ಇವತ್ತು ಸಕ್ಸಸ್ ಆಗಿರೋದು ಅಥವಾ ನನ್ನ ಹೆಂಡ್ತಿನ ಅನ್ನೋದು ನನಗೆ ಅರ್ಥ ಆಗಿದೆ. ಬೇಗ ಹೋಗಿ ಅವಳನ್ನ ಹಗ್ ಮಾಡಿ, ನಿನ್ನಿಂದನೇ ಇವತ್ತು ನಾನು ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ, ನಿನ್ನನ್ನು ಪಡೆದಿರೋದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಸೊ ಇವತ್ತು ನಾನು ಏನಾಗಿದ್ದೀನಿ, it's all because of you ಅಂತ ಹೇಳಬೇಕು ಅಂತ ಅನ್ನೋಷ್ಟರಲ್ಲಿ ಎಲ್ಲಿ ನನಗೆ ಡಿವೋರ್ಸ್ ನೋಟಿಸ್ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಇನ್ನು ನಾನು ತಡ ಮಾಡಲ್ಲ, ನನಗೇನಾದರೂ ಹೇಳಬೇಕು ಅನ್ಸಿದ್ರೆ ನಾನು ಹೇಳಲೇಬೇಕಾಗಿದೆ. ನನ್ನ ಜೀವನದಲ್ಲಿ ನಾನೇನೆಲ್ಲ ಕಳ್ಕೊಳ್ತಾ ಇದ್ದೀನಿ, ಎಷ್ಟೋ ಸಲ ತಡ ಮಾಡೋದ್ರಿಂದ ಕಳ್ಕೊಳ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಆತ್ಮೀಯರ ಮೇಲಿನ ನಿಮ್ಮ ಭಾವನೆಗಳನ್ನು, ಸಿಟ್ಟು, ಪ್ರೀತಿ, thanks, sorry, I love you, very good ಎಲ್ಲವನ್ನು ಹಿಂದೆ ಹೇಳಿಬಿಡಿ. ಮತ್ತೆ ಹೇಳುವ ಅವಕಾಶ ಇನ್ನೆಂದಿಗೂ ಬರದೇ ಇರಬಹುದು. ಸೊ ಇನ್ನೂ ತಡ ಮಾಡಬೇಡಿ ಪ್ಲೀಸ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಆ್ಯಂಡ್ ಇದು ಯಾವುದು ಕತೆ ಅಲ್ಲ, because ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವರ ಜೀವನದಲ್ಲಿ ನೋಡಿದಂಥ ಸಾಕಷ್ಟು ಪೇಷಂಟ್ಸ್ಗಳ ಲೈಫ್ ಇದು. ಸೊ ಅವ್ರನ್ನ ನಾನು ಒಂದು ಹೇಳೋದು ಮರ್ತುಬಿಟ್ಟೆ. ಅಚಾನಕ್ವಾಗಿ ನನಗೆ ಈ ಒಂದು ಆಥರು ವಿರೂಪಾಕ್ಷ ದೇವರಮನೆ ಸರ್ ಬ್ಯಾಂಗ್ಳೂರಿಗೆ ಬಂದಿದ್ದಾರೆ. ಅವ್ರಿಗೂ ಅದು ಪ್ಲ್ಯಾನ್ ಇರಲಿಲ್ಲ, ಬ್ಯಾಂಗ್ಳೂರಿಗೆ ಬಂದಿದ್ದಾರೆ. ಸಡನ್ನಾಗಿ ನನಗೆ ಕಾಲ್ ಮಾಡಿದ್ರು, ನಿಮ್ಮ ಮನೆ ಎಲ್ಲಿ ಅಂತ. ನಾನು ನಮ್ಮ ಏರಿಯಾ ಹೇಳಿದೆ, ಅದಕ್ಕೆ ತುಂಬ ಸಮೀಪದಲ್ಲಿದ್ದೀನಿ ಅನ್ಸುತ್ತೆ ಅಂತ ಅಂದರು. ನನಗೆ ಅವತ್ತು ಫುಲ್ ಈವೆಂಟ್ ಇತ್ತು. ಸರ್ ಖಂಡಿತ ನಾನು ನಿಮಗೆ ಮೀಟ್ ಮಾಡ್ತೀನಿ, ಬಟ್ ನನಗೆ ಈ ಥರ ಇದೆ ನನ್ನ ಸ್ಕೆಡ್ಯೂಲ್, ನಾನು ಹೇಳ್ತೀನಿ, ಬಟ್ ನಾನು ನಿಮಗೆ ಇಲ್ಲ ಅನ್ನೋಕ್ಕಾಗ್ತಾ ಇಲ್ಲ ಅಂದಾಗ ಅವರೇ ಸರಿ ಎಷ್ಟು ದೂರ ಇದೆ ಲೊಕೇಶನ್ ಕಳಿಸಿ ಅಂದರು. ನಾನು ಲೊಕೇಶನ್ ಕಳಿಸ್ದೆ. ತುಂಬ ಶಾಕಿಂಗ್ ವಿಚಾರ ಏನಂದರೆ, ನನಗೆ ಒಂದು ಅರ್ಧ ಗಂಟೆ ಮಾತ್ರ ಸಮಯ ಇತ್ತು ನನ್ನ ಈವೆಂಟ್ ಸ್ಟಾರ್ಟ್ ಆಗೋಕ್ಕೆ. ಬಟ್ 10 ನಿಮಿಷ ಇಲ್ಲಿವರೆಗೂ, ಅಂದರೆ ಅವರಿರೋದು ಮಣಿಪಾಲ್ ಉಡುಪಿಯಲ್ಲಿ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಒಂದು 10 ನಿಮಿಷ ಮಾತಾಡ್ಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ಅವ್ರು ಬಂದರು. ಎಷ್ಟು ಡೌನ್ ಟು ಅರ್ತ್ ಅಂತ ಅನಿಸ್ತು ನನಗೆ. ನಮ್ಮ ಮನೆಗೆ ಬಂದರು, ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರು. ತುಂಬ ವಿಚಾರ ಮಾತಾಡೋದಿತ್ತು, ಆದರೆ ನಂಗೆ ಅಲ್ಲಿ ಟೈಮ್ ಇರಲಿಲ್ಲ. ಆ್ಯಂಡ್ ಅವರು ಮಾತ್ರ ಸೀರಿಯಸ್ಲಿ ಇಲ್ಲ ಇಲ್ಲ ನಿಮ್ಮ ಟೈಮ್ನ ನಾನು ಯಾವತ್ತೂ ಯಾರ ಟೈಮ್ನೂ ವೇಸ್ಟ್ ಮಾಡಬಾರ್ದು, ಯಾರ ಶೆಡ್ಯೂಲ್ನು ನಾವು ಏನು ಹಾಳು ಮಾಡಬಾರ್ದು ಅಂತ ಹೇಳಿ ಒಂದು 10-20 ಮಿನಿಟ್ಸ್ ಮಾತಾಡಿದ್ರು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ತುಂಬ ವಿಚಾರ ಕೇಳಬೇಕಾಗಿದೆ ಸರ್, ಬಟ್ ನಂಗೆ ಟೈಮ್ ಸಾಕಾಗ್ತಾ ಇಲ್ಲ ಅಂತ. ಸೊ ಒಂದಿನ ಫುಲ್ ನಮಗೆ ಟೈಮ್ ಕೊಡಿ ಅಂತ ನಾನು ಅವ್ರನ್ನ ಕೇಳಿದ್ದೀನಿ. ನಿಜವಾಗ್ಲೂ ಅದು ನಂಗೆ ತುಂಬಾನೇ ಖುಷಿ ಕೊಡ್ತು. ಆ್ಯಂಡ್ ಇಲ್ಲಿ ಬರ್ದಿರುವಂಥ ಬರವಣಿಗೆಗಳೇನಿದೆ, ಅವರು ಬರೀ ಇದನ್ನ ಬರ್ದಿಲ್ಲ, ಅವ್ರು ಇದ್ರಲ್ಲಿ ಜೀವಿಸ್ತಾ ಇದ್ದಾರೆ. ಹಾಗೆ ಅವ್ರು ಒಂದೊಂದೇ ಹೇಳ್ತಾ ಇದ್ರು. ಇದಾದ ಮೇಲೆ ಬಂದಂತ ಹಲವಾರು ಪುಸ್ತಕಗಳಿದೆ ಅಂದ್ರೆ ಹೋಗಿ ಬಾ ಮಗಳೇ ಆಗಿರ್ಬೋದು, ಮಕ್ಳ ಹತ್ರ ಮಾತಾಡಿ ಪ್ಲೀಸ್ ಆಗಿರ್ಬೋದು, ತುಂಬಾ ಇದೆ. ಸೊ ಆ ಎಲ್ಲ ಬುಕ್ಗಳ ಹಿಂದೆ ಅವರು ನೋಡಿರುವಂತಹ ವ್ಯಕ್ತಿಗಳ ಲೈಫ್ನ ಅವರು ಬರ್ದಿದ್ದಾರೆ. ಆ್ಯಂಡ್ ನಿಜಕ್ಕೂ ಇಲ್ಲಿ ಅವರು ಏನಕ್ಕೆ ಅಂದ್ರೆ ನಾನು ನಿಮ್ಗೆ thanks ಹೇಳ್ಬೇಕಿತ್ತು, ಒಳ್ಳೆ ಕಾರ್ಯಕ್ರಮ ನಡ್ಸ್ಕೊಡ್ತಾ ಇದ್ದೀರಾ, ಇಲ್ಲಿವರೆಗೂ ಬಂದಿದ್ದೆ ಅಂತ ಹೇಳಿ ಬಂದ್ರು ಅಂದ್ರಲ್ಲ, ಈ ಚಾಪ್ಟರ್ ಓದ್ಬೇಕಂತ ನಂಗೆ ಅರ್ಥ ಆಗ್ತಾ ಇದೆ. ಯಾವುದಕ್ಕೂ ಕೂಡ ನಾವು ತಡ ಮಾಡಬಾರ್ದು ಅನ್ನೋದನ್ನ ಅವ್ರು ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಬಂದಿದ್ದೀನಿ, ಆಗಿದ್ದಾಗ್ಲಿ 10 ನಿಮಿಷ ಮೀಟ್ ಮಾಡ್ಕೊಂಡು ಹೋಗೋಕ್ ಚಾನ್ಸ್ ಇದೆ ಅಂದ್ರೆ ಯಾಕೆ ಬಿಡ್ಬೇಕು, ನಾವ್ ಯಾಕೆ ಅದನ್ನ ಡಿಲೇ ಮಾಡ್ಬೇಕು ಅಂತ ಹೇಳಿ ಅವರು ಬಂದು ಹೋದ್ರು. ಸೊ ಇದೇ ತರ ನಾವು ನಮ್ಮ ಲೈಫಲ್ಲಿ ನಮ್ಗೆ ಸಮಯ ಇಲ್ಲ ಅಂತಾನೋ, ಈಗೋ ಇದೆ, ನಮ್ಗೆ ತುಂಬಾ ಈಗೋ ತುಂಬಿಕೊಂಡಿರುತ್ತೆ, ನಮ್ಮ ಎದುರುಗಡೆ ಏನ್ ಒಳ್ಳೇದ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಮ್ಗೆ ನೋಡಕ್ಕೆ ಆಗ್ತಾ ಇರಲ್ಲ. ಇವತ್ ನಾನು ಏನೇನೋ ಸಕ್ಸಸ್ ಆಗ್ಬೋದು, ಬಟ್ ನನ್ನ ಹಿಂದೆ ಎಷ್ಟು ಜನರ ಶ್ರಮ ಇದೆ ಅನ್ನೋದು ನಮಗೆ ಅರಿವೇ ಬಂದಿರಲ್ಲ. ಬಟ್ ಈ ಎಲ್ಲಾ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಾವು ಗ್ರಾಟಿಟ್ಯೂಡ್ ಆಗಿರ್ಬೋದು ಅಥವಾ ಪ್ರೀತಿ ಆಗಿರ್ಬೋದು, ಆ ದೃಷ್ಟಿಕೋನಗಳನ್ನ ಬೆಳೆಸ್ಕೋಬೇಕಾಗಿದೆ. ಸೊ ಈ ಕ್ಷಣನೇ ನಿಮ್ಗೆ ಯಾರಿಗಾದ್ರೂ ಸಾರಿ ಹೇಳ್ಬೇಕನ್ಸಿದ್ರೆ, thanks ಹೇಳ್ಬೇಕನ್ಸಿದ್ರೆ, ಅವ್ರನ್ನ ಹೊಗಳಬೇಕು ಅನ್ಸಿದ್ರೆ, ಅಥವಾ ಲವ್ you ಅಂತ ಹೇಳ್ಬೇಕು ಅನ್ಸಿದ್ರೆ, ಎಲ್ಲವನ್ನು ಈ ಕ್ಷಣನೇ ಹೇಳ್ಬಿಡಿ. Because ದಯವಿಟ್ಟು ತಡ ಮಾಡಬೇಡಿ. ಸಂಬಂಧಗಳ ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್.